Yes sir.
ವಿಜ್ಞಾನದಲ್ಲಿ ಬರುವ ಸರಳ ಪ್ರಯೋಗದಲ್ಲಿ ನಾನಿವತ್ತು ನಿಮಗೆ ತಿಳಿಸಿಕೊಡ್ತಾ ಇರುವಂತಹ ಪ್ರಯೋಗ ಯಾವುದಪ್ಪ ಅಂದ್ರೆ, ಗಾಳಿಗೂ ಕೂಡ ಒತ್ತಡವಿದೆ. ಏನಿದೆ? ಗಾಳಿಗೂ ಕೂಡ ಒತ್ತಡವಿದೆ ಅನ್ನುವಂಥದ್ದನ್ನು.
ಗಾಳಿಗೂ ಒತ್ತಡವಿದೆ.
ಹಾಗಾದ್ರೆ ಮಕ್ಕಳ, ಈ ಗಾಳಿಗೂ ಕೂಡ ಒತ್ತಡವಿದೆ ಅನ್ನುವಂಥದ್ದನ್ನ ನಾವು ಸರಳ ಪ್ರಯೋಗದ ಮೂಲಕ ತಿಳ್ಕೊಳ್ಳೋಣ ಅಲ್ವಾ?
Yes sir.
ವಿಜ್ಞಾನ ಹೇಳುತ್ತೆ ಗಾಳಿಗೂ ಕೂಡ ಒತ್ತಡವಿದೆ ಅಂತ. ಅದನ್ನ ಒಂದು ಸರಳ ಉದಾಹರಣೆಯ ಮೂಲಕ ನಾವು ತಿಳ್ಕೊಂಡ್ರೆ ನಮಗೂ ಕೂಡ ಅದರ ಬಗ್ಗೆ ಅರ್ಥಪೂರ್ಣವಾದ ಮಾಹಿತಿ ದೊರೆಯುತ್ತೆ ಅಲ್ವಾ?
Yes sir.
ಮಕ್ಕಳ, ಈ ಒಂದು ಪ್ರಯೋಗಕ್ಕೆ ನಾನು ಏನ್ ತಗೊಂಡಿದ್ದೀನಿ ಅಂದ್ರೆ ಒಂದು ಲೋಟ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಹಿಟ್ಟು ಸಾಣಿಸ್ತಾರಲ್ವಾ ಜರಡಿ, ಅದನ್ನು ತಗೊಂಡಿದ್ದೀನಿ. ಮತ್ತೆ ಒಂದು ತಟ್ಟೆ ತಗೊಂಡಿದ್ದೀನಿ, ಜೊತೆಗೆ ಒಂದು ಜಗ್ ತುಂಬಾ ನೀರು ತಗೊಂಡಿದ್ದೀನಿ. ಓಕೆನಾ ಮಕ್ಕಳ? ನಾನೀಗ ಏನ್ ಮಾಡ್ತೀನಿ ಅಂತಂದ್ರೆ ಒಂದು ಗ್ಲಾಸ್ಗೆ ನೀರನ್ನ ಹಾಕ್ತೀನಿ.
Yes sir.
ಓಕೆನಾ? ಈ ನೋಡ್ರಿ ಏನ್ ಕಾಣಿಸ್ತಾ ಇದೆ ಈ ಗ್ಲಾಸ್. ನಾನು ಈ ಗ್ಲಾಸ್ ನಲ್ಲಿ ನೀರ್ ತಗೊಂಡು ಈ ಜರಡಿಯಲ್ಲಿ ಹಾಕ್ತಾ ಇದೀನಿ. ಏನಾಗ್ತಾ ಇದೆ ನೀರು?
ನೀರು ಸೋರ್ತಾ ಇದೆ.
ಆ, ಎಲ್ಲ ಏನಾಗ್ತಾ ಇದೆ? ಚೆಲ್ತಾ ಇದೆ, ಸೋರ್ತಾ ಇದೆ.
ಸೋರ್ತಾ ಇದೆ.
ಯಾಕಂದ್ರೆ ಇದೆಲ್ಲ ಕಂಡಿ ಕಂಡಿ ಇರೋದ್ರಿಂದ ಏನಾಗಿದೆ, ನೀರೆಲ್ಲ ಹೊರಗಡೆ ಬರುತ್ತೆ. ಹಾಗಾದ್ರೆ ಮಕ್ಕಳ, ನಾನೀಗ ಮಾಡ್ತಾ ಇರೋ ಪ್ರಯೋಗ ಏನಪ್ಪಾ ಅಂದ್ರೆ ಈ ಜರಡಿಯಿಂದ ನೀರು ಹೊರಗಡೆನೆ ಬರೋದಿಲ್ಲ. ಆ ತರ ಪ್ರಯೋಗವನ್ನ ನಾನು ನಿಮಗೆ ಮಾಡ್ ತೋರಿಸ್ತೀನಿ. ಓಕೆನಾ?
Yes sir.
ಈ ಪ್ರಯೋಗವನ್ನ ನೋಡಿ ಮೇಲೆ ನಮಗೂ ಕೂಡ ಗಾಳಿಗೆ ಒತ್ತಡ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನೋಡೋಣ. ಈಗ ಒಂದ್ ಗ್ಲಾಸ್, ಒಂದು ಲೋಟ ತುಂಬಾ ನೀರ್ ತಗೊಂಡಿದ್ದೀನಲ್ವಾ?
Yes sir.
ನಾವು ಅವಾಗ್ಲೇ ಹಾಕಿದಾಗ ನೀರೆಲ್ಲ ಏನಾಯ್ತು? ಕೆಳಗಡೆ ಹೋಯ್ತು. ಈಗ ನೋಡೋಣ ನೀರು ಕೆಳಗಡೆ ಹೋಗುತ್ತಾ ಇಲ್ಲೋ ಅನ್ನುವಂಥದ್ದನ್ನ. ಓಕೆನಾ? ಈಗ ನೋಡೋಣ ನೀರು ಕೆಳಗಡೆ ಹೋಗುತ್ತೋ ಇಲ್ಲೋ ಅನ್ನೋದನ್ನ ನಾವು ಈ ಪ್ರಯೋಗದ ಮೂಲಕ ತಿಳ್ಕೊಳ್ಳೋಣ. ಮಕ್ಕಳ, ಕಾಣಿಸ್ತಾ ಇದೆ ನಿಮ್ಗೆ?
Yes sir. Yes sir.
ನೀರ್ ಕೆಳಗಡೆ ಚೆಲ್ತಾ ಇದೆನಾ?
No sir.
ಯಾಕೆ ಅಂತ ನಾನು ಹೇಳ್ತೀನಿ ನೋಡಿ ಮಕ್ಕಳ. ಈ ಗ್ಲಾಸ್ ತುಂಬಾ ನೀರಿದೆ, ಆ ಲೋಟ ತುಂಬಾ ನೀರಿದೆ. ಆದ್ರೂ ಕೂಡ ಸಣ್ಣ ಜರಡಿಯಲ್ಲಿ ಇಟ್ಟಾಗ ಆ ಕಂಡಿ ಕಂಡಿ ಮೂಲಕ ಹೊರಗಡೆ ಬರ್ಬೋದಾಗಿತ್ತು ನೀರು, ಆದ್ರೆ ಅದು ಬರ್ತಾ ಇಲ್ಲ. ಹಾಗಾದ್ರೆ ಬರ್ತಾ ಇಲ್ಲ ಅಂತಂದ್ರೆ ಅದ್ರೊಳಗೆ ನೀರಿಲ್ಲೇನೋ ಲೋಟದಲ್ಲಿ? ನೀರಿದೆ, ಆದ್ರೆ ಅದು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಇದನ್ನ ನಾವು ವಿಜ್ಞಾನ ಅಂತ ಕರಿತೀವಿ. ವಿಜ್ಞಾನದಲ್ಲಿ ಬರುವಂತ ಸರಳ ಪ್ರಯೋಗದಲ್ಲಿ ಗಾಳಿಗೂ ಕೂಡ ಒತ್ತಡ ಇದೆ ಅನ್ನುವಂಥದ್ದು. ಮಕ್ಕಳ, ಇದು ಯಾಕೆ ನೀರು ಹೊರಗಡೆ ಈಗ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಗಾಳಿಗೆ ಒತ್ತಡ ಉಂಟಾಗಿದೆ. ನೋಡ್ರಿ, ಇದೇ ಲೋಟಕ್ಕೆ ಏನಾದ್ರು ಹಿಂದ್ಗಡೆ ಒಂದು ತೂತ್ ಮಾಡಿದ್ರೆ ಕೆಳಗಡೆ ನೀರು ಬಂದ್ಬಿಡ್ತಿತ್ತು. ಆದ್ರೆ ಇದು ಫುಲ್ ಕವರ್ ಆಗಿರೋದ್ರಿಂದ ಇಲ್ಲಿ ಮೇಲ್ಗಡೆ ಒತ್ತಡ ಜಾಸ್ತಿ ಉಂಟಾಗಿದೆ, ಕೆಳಗಡೆ ನೀರ್ ಏನಾಗ್ತಾ ಇಲ್ಲ, ಬರ್ತಾ ಇಲ್ಲ. ಯಾಕಂದ್ರೆ ಅದಕ್ಕೊಂದ್ ಸ್ವಲ್ಪ ಜಾಗ ಕೊಡ್ಬೇಕು, ಗಾಳಿ ಕೊಡ್ಬೇಕು. ಆ ಪ್ಲೇಸ್ ಖಾಲಿ ಆದ್ರೆ ಕೆಳಗಡೆ ಏನ್ ಮಾಡುತ್ತೆ, ಅದು ನೀರು ಬರುತ್ತೆ ಅಲ್ವಾ? ಇದೇ ನಾವು ಈ ಒಂದು ಪ್ರಯೋಗದಲ್ಲಿ ತಿಳ್ಕೊಂಡ ವಿಚಾರ ಏನಪ್ಪಾ ಅಂತಂದ್ರೆ ಗಾಳಿಗೂ ಕೂಡ ಏನಿದೆ, ಒತ್ತಡವಿದೆ.
ಒತ್ತಡವಿದೆ.
ಮಕ್ಳು ಈಗ ನೋಡ್ರಿ, ಜೋರ ತೆಗಿತೀನಿ, ಈಗ ನೀರು ಹೇಗ್ ಬರುತ್ತೆ ನೋಡ್ರಿ ಅಲ್ವಾ?
ನಿಮ್ಮ ಮನೆಯಲ್ಲೂ ಕೂಡ ನೀವೇನ್ ಮಾಡ್ಬೋದು ಮಕ್ಕಳಾದ್ರೆ, ಈ ತರವಾದ ಸರಳ ಪ್ರಯೋಗಗಳನ್ನು ಮಾಡಿ ನೀವು ಕೂಡ ಮನೆಯಲ್ಲಿ ನಿಮ್ಮ ಅಪ್ಪಾಜಿ, ಅಮ್ಮ, ನಿಮ್ಮ ಮನೆಯಲ್ಲಿ ಇರುವಂತಹ ಅಣ್ಣ, ತಮ್ಮ, ಅಕ್ಕ, ತಂಗಿ ಅವರೆಲ್ಲರಿಗೂ ಕೂಡ ಈ ಪ್ರಯೋಗವನ್ನ ಅವ್ರನ್ನೆಲ್ಲ ಕೂರಿಸ್ಬಿಟ್ಟು ನೀವು ಕೂಡ ಈ ಒಂದು ಪ್ರಯೋಗವನ್ನ ಮಾಡ್ತೀನಿ ಅಂತೇಳಿ ಅವ್ರಿಗೂ ಕೂಡ ತಿಳಿಸ್ಕೊಡ್ರಿ. ಅವರು ತುಂಬಾ ಖುಷಿ ಪಡ್ತಾರೆ, ನನ್ನ ಮಗಳು ವಿಜ್ಞಾನದಲ್ಲಿ ಏನೋ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನ ಕಂಡುಹಿಡಿದಿದ್ದಾಳೆ ಅಂತೇಳಿ ಅವರು ಕೂಡ ಏನ್ ಮಾಡ್ತಾರೆ, ಖುಷಿ ಪಡ್ತಾರೆ.
Yes, sir.
ಓಕೆನಾ?
Yes, sir.
ಸರಿ ಮಕ್ಕಳ, ಇವತ್ತಿನ ಒಂದು ಪ್ರಯೋಗಕ್ಕೆ ನಾವು ಪೂರ್ಣ ವಿರಾಮ ಇಡೋಣ.